Hello everyone, welcome back to my YouTube channel. ಇವತ್ತಿನ ವೀಡಿಯೋಲಿ ನಾನು ಬೆಳಗ್ಗೆಯಿಂದನೂ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಹಾಗೆ ಸುಮ್ಮನೆ ವ್ಲಾಗ್ ಮಾಡೋಣ ಅಂತ ಹೇಳಿಬಿಟ್ಟು. ಹಾಗೆಯೇ ಈ ವಿಡಿಯೋಲಿ ನಾನು ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಹಾಗೆಯೇ ಹೆಸರು ಕಾಳು ಮತ್ತು ವೆಜಿಟೇಬಲ್ಸ್ ಹಾಕ್ಬಿಟ್ಟು ಒಂದು ಸಾಗು ಇದನ್ನು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ ಈ ವಿಡಿಯೋಲಿ. ಹಾಗೆಯೇ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಬೆಳಿಗ್ಗೆನೇ ಎದ್ದುಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಬೆಳಿಗ್ಗೆ ಎದ್ದುಬಿಟ್ಟು ನಾನು ಬೆಡ್ಶೀಟೆಲ್ಲ ಮಡ್ಚೋಕ್ಕಿರುತ್ತೆ, ಅದನ್ನೆಲ್ಲ ಮಡ್ಚಿಬಿಟ್ಟು ಇವತ್ತು ಫ್ರೆಶ್ ಅಪ್ ಆಗಿ ಹಾಗೇ ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಅದನ್ನು ಮಡ್ಚೇ ಇರಲಿಲ್ಲ. ನನಗೆ ಆಗದೆ ಇರೋ ಕೆಲಸ ಅಂದರೆ ಅದೇನೆ, ಹಾಗೇ ಇತ್ತು ಬಟ್ಟೆ ಕೂಡ ಮಡ್ಚೇ ಇರಲಿಲ್ಲ ತುಂಬ ದಿನದಿಂದ. ಇವತ್ತು ಮಡ್ಚೋಣ ಅಂತ ಹೇಳಿಬಿಟ್ಟು ಎಲ್ಲನೂ ಮಡ್ಚ್ತಾ ಇದ್ದೀನಿ. ನನಗೆ ಬಟ್ಟೆ ಮಡ್ಚೋದು ಇಷ್ಟನೇ ಆಗಲ್ಲ, ಹಾಗೇ ಇದ್ಬಿಟ್ರೆ ಇನ್ನೂ ತುಂಬಾ ಹಾಗೆ ಇದ್ಬಿಡುತ್ತೆ. ಹಾಗಾಗಿ ಇವತ್ತಾದರೂ ಮಡ್ಚೋಣ ಅಂತ ಹೇಳಿಬಿಟ್ಟು ಮಡ್ಚ್ತಾ ಇದ್ದೀನಿ. ಬಟ್ಟೆ ಏನಾದರೂ ಮಡ್ಚೋಕ್ಕಿದ್ರೆ ನಾನು ನಾಳೆ ಮಡ್ಚೋಣ ನಾಡಿದ್ದು ಮಡ್ಚೋಣ ಅಂತ ಹಾಗೇ ಇಟ್ಬಿಡ್ತೀನಿ, ಮಡ್ಚೋದೇ ಇಲ್ಲ. ಅದಕ್ಕೆ ತುಂಬ ಬಟ್ಟೆ ಹೀಗೆ ಉಳ್ಕೊಬಿಡುತ್ತೆ. ಹಾಗಾಗಿ ಅವಾಗಿಂದ ಅವಾಗಲೇ ಮಡ್ಚ್ಕೊಳ್ತಿದ್ರೆ ಈಸಿ ಆಗುತ್ತೆ, ಇಲ್ಲಾಂದರೆ ಈ ಥರ ಒಂದೇ ಸಲ ಮಡ್ಚಬೇಕಾಗುತ್ತೆ. ಆಮೇಲೆ ಬಟ್ಟೆ ಎಲ್ಲ ಮಡಚಿಬಿಟ್ಟು ನೀರು ಕೂಡ ಕುಡಿದೆ, ಹಾಗೇ ಅಲ್ಲೇ ಇಟ್ಕೊಂಡಿರ್ತೀನಿ ರೂಮಲ್ಲೇ, ಅದನ್ನೇ ನೀರು ಕುಡಿದೆ. ಆಮೇಲೆ ಡ್ರೈ ಫ್ರೂಟ್ ಲಡ್ಡು ಮಾಡಿದ್ನಲ್ಲ ಅವತ್ತು, ಅದನ್ನು ಕೂಡ ಇವತ್ತು ತಿಂದಿರಲಿಲ್ಲ. ಇವಾಗ ಅದನ್ನು ತಿನ್ನೋಣ ಅಂತ ಹೇಳಿಬಿಟ್ಟು ತಗೊಳ್ತಾ ಇದ್ದೀನಿ. ದಿನ ಒಂದೊಂದು ತಿಂತೀನಿ, ಹಾಗಾಗಿ ಇವತ್ತು ತಿಂದಿರಲಿಲ್ಲ, ಹಾಗಾಗಿ ಇವಾಗ ತಿಂತಾಯಿದ್ದೀನಿ ಅದನ್ನು ಕೂಡ. ಆಮೇಲೆ ಇನ್ನು ಮಧ್ಯಾಹ್ನಕ್ಕೆ ಮುದ್ದೆ ಹಾಗೇ ಹಲಸಿ ಗುಜ್ಜೆ ಸಾಂಬಾರು ಮಾಡಿದ್ದಿತ್ತು, ಇವತ್ತು ಅದೇನೇ ಮಧ್ಯಾಹ್ನಕ್ಕೆ ಊಟ ಆಗಿದೆ. ಈ ಸಾಂಬಾರು ಮುದ್ದೆಗೂ ಚೆನ್ನಾಗಿರುತ್ತೆ, ಹಾಗೆ ರೈಸಿಗೂ ಕೂಡ ಚೆನ್ನಾಗಿರುತ್ತೆ. ಇನ್ನು ಮಧ್ಯಾಹ್ನನೂ ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಸಂಜೆ ಅಷ್ಟೊತ್ತಿಗೆ ಇವತ್ತು ನಾ ಹೇಳಿದ್ನಲ್ಲ ಪ್ರಸಾದ ಕೂಡ ಮಾಡಬೇಕಿತ್ತು, ಅದನ್ನು ಮಾಡ್ತಾಯಿದ್ದೀನಿ. ಅಂದರೆ ಸುಮ್ಮನೆ ಮಾಡ್ತಾಯಿರೋದು, ಹಾಗೆ ದೇವರಿಗೂ ಪೂಜೆಗಿಡೋಕ್ಕಾಗುತ್ತೆ ಸಂಜೆಗೆ ಅಂತ ಹೇಳಿಬಿಟ್ಟು.
ಹಾಗಾಗಿ ಇವಾಗ ಎಲ್ಲನೂ ರೆಡಿ ಮಾಡ್ಕೊಳ್ಳೋಕ್ಕೆ ತೊಗೊಳ್ತಾ ಇದ್ದೀನಿ. ಹಾಗೆಯೇ ಸಾಗು ಮಾಡಬೇಕಿತ್ತು ಅನ್ನಲ್ಲ, ಅದಕ್ಕೂ ಕೂಡ ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಇಟ್ಕೊಂಡಿದ್ದೀನಿ. ಇವಾಗ ಮೊದಲಿಗೆ ಪ್ರಸಾದ ಮಾಡೋಕ್ಕಂತ ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಮೊದಲಿಗೆ ಒಂದು ತವ ಇಟ್ಕೊಂಡಿದ್ದೀನಿ ನಾನು ಸ್ಟವ್ ಮೇಲೆ. ಹಾಗೆಯೇ ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡಾದ್ಮೇಲೆ ನಾನು ಫಸ್ಟಿಗೆ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ದ್ರಾಕ್ಷಿನ ಇವಾಗ ಹಾಕ್ಕೊಳ್ತಿಲ್ಲ. ಫಸ್ಟಿಗೆ ಸ್ವಲ್ಪ ಗೋಡಂಬಿನ ಹಾಕ್ಕೊಂಡು, ಜಾಸ್ತಿ ಬೇಕಾದರೂ ನೀವು ಗೋಡಂಬಿನ ಜಾಸ್ತಿ ಕೂಡ ಹಾಕ್ಕೋಬೋದು. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆಯೇ ತುಪ್ಪ ಸ್ವಲ್ಪ ಇನ್ನೂ ಬೇಕು ಅನಿಸ್ತು, ಹಾಗಾಗಿ ಇನ್ನೊಂದು ಸ್ಪೂನ್ ಆ್ಯಡ್ ಮಾಡಿಕೊಂಡೆ. ಮತ್ತು ಅದನ್ನು ಇವಾಗ ಗೋಡಂಬಿನ ಲೈಟಾಗಿ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಹಾಗೆಯೇ ಅದನ್ನು ಕೂಡ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಂಡಾದಮೇಲೆ ಲಾಸ್ಟಿಗೆ ದ್ರಾಕ್ಷಿನ ಹಾಕ್ಕೊಂಡಿದ್ದೀನಿ. ದ್ರಾಕ್ಷಿ ಕೂಡ ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋದು ಬೇಡ, ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕಷ್ಟೆ. ಇನ್ನು ದ್ರಾಕ್ಷಿ ಗೋಡಂಬಿ ಎರಡು ಫ್ರೈ ಆಗಿತ್ತು. ಇವಾಗ ನಾನು ರವೆ ಕೂಡ ಬೇಕಿತ್ತಲ್ವ, ಅದನ್ನು ಸೈಡಿಗೆ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಳ್ತಾಯಿದ್ದೀನಿ. ನಾನು ಇದೆರಡು ಚಿಕ್ಕ ಬೌಲಿಗೆ ಹಾಕ್ಕೊಳ್ತಾಯಿದ್ದೀನಿ ರವೆನ. ಒಂದೇ ಬೌಲಿಗೆ ಕೂಡ ಹಾಕ್ಕೋಬೋದು. ನಾನು ಈ ಚಿಕ್ಕ ಬೌಲಿಗೆ ಎರಡು ಬೌಲಿಗೂ ಕೂಡ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾಯಿದ್ದೀನಿ. ಜಾಸ್ತಿ ಏನು ಮಾಡ್ತಿಲ್ಲ, ಸ್ವಲ್ಪನೇ ಮಾಡ್ತಿರೋದು. ಹಾಗಾಗಿ ಚಿಕ್ಕ ಬೌಲಿಗೆ ಅದಕ್ಕೆ ಫುಲ್ ಹಾಕ್ಕೊಂಡಿದ್ದೀನಿ, ಇದಕ್ಕೆ ಮುಕ್ಕಾಲಷ್ಟು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಗೋಡಂಬಿ ಹಾಗೆ ದ್ರಾಕ್ಷಿನ ಕ್ಲೀನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಇವಾಗ ಅದನ್ನು ತೆಕ್ಕೊಳ್ತಾ ಇದ್ದೀನಿ. ತೆಕ್ಕೊಂಡು ಒಂದು ಪ್ಲೇಟಿಗೆ ಹಾಕಿ ಇಟ್ಕೊಳ್ತೀನಿ ಇವಾಗ ಸೈಡಿಗೆ. ಇನ್ನು ಗೋಡಂಬಿನ ಮತ್ತು ದ್ರಾಕ್ಷಿನ ಎಲ್ಲ ಸೈಡಿಗೆ ಇಟ್ಕೊಂಡಾದಮೇಲೆ ಇವಾಗ ಅದೇ ತವಕ್ಕೆ ನಾನು ಸ್ವಲ್ಪ ತುಪ್ಪ ಇರುತ್ತಲ್ವ, ಅದೇ ತವಕ್ಕೆ ಇವಾಗ ರವೆ ತೊಗೊಂಡಿರೋದನ್ನ ಹಾಕ್ಕೊಂಡು ಅದನ್ನು ಕೂಡ ಲೋ ಫ್ಲೇಮಲ್ಲೇ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಅದನ್ನು ಕೂಡ ಕ್ಲೀನಾಗಿ ಫ್ರೈ ಮಾಡ್ಕೊಳ್ತೀನಿ. ಇವಾಗ ನಾರ್ಮಲಾಗಿ ಉಪ್ಪಿಟ್ಟಿಗೆಲ್ಲ ನಾವು ಫ್ರೈ ಮಾಡ್ತೀವಲ್ಲ, ಅದೇ ಥರ ಜಾಸ್ತಿ ಕೂಡ ಫ್ರೈ ಮಾಡ್ಕೋಬಾರ್ದು, ಲೈಟಾಗೇ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಹಾಗೇನೆ ಇದನ್ನು ಫ್ರೈ ಮಾಡ್ತಾ ನಾನು ಸ್ಟೋರಿ ಹೇಳ್ತೀನಿ ನನಗೆ ಇದು ಎಷ್ಟು ಇಷ್ಟ ಅಂತ. ನನಗೆ ಈ ಪ್ರಸಾದ ತುಂಬಾ ಇಷ್ಟ, ಎಲ್ಲರಿಗೂ ಆಲ್ಮೋಸ್ಟ್ ಇಷ್ಟ ಇದ್ದೇ ಇರುತ್ತೆ, ಬಟ್ ನನಗೆ ಇನ್ನೂ ಜಾಸ್ತಿನೇ ಇಷ್ಟ. ಇಲ್ಲಿ ಹೊರನಾಡಲ್ಲಿ ಪೂಜೆ ಮಾಡಿಸುವಾಗ ಕೊಡ್ತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಅಲ್ಲಿ ಪೂಜೆ ಮಾಡಿಸಿದ್ರೆ ಜಾಸ್ತಿ ಕೊಡ್ತಾರಲ್ವ ಅವ್ರವ್ರ ಹೆಸ್ರಿಗೆ ಅಂತ, ಆವಾಗ ಬಿಸಿ ಇರುತ್ತೆ ಆಯಿತಾ, ಅದು ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದ್ಸರಿ ನಾವು ದೇವಸ್ಥಾನಕ್ಕೆ ಹೋದಾಗ ನಾವು ಆ ಪೂಜೆ ಮಾಡಿಸಿರ್ಲಿಲ್ಲ, ಬೇರೆಯವರೆಲ್ಲ ಮಾಡಿಸ್ತಿದ್ರಲ್ವ, ಆವಾಗ ನಾನು ಅಂದ್ಕೊಳ್ಳೋದು ಪ್ರಸಾದ ಕೊಟ್ಟರೆ ಹೇಗಿರುತ್ತೆ ಎಲ್ಲ ನಮಗೆ ಅಂತ. ನಾವು ಹೇಗೆ ಅಂದರೆ ಪ್ರಸಾದ ಕೊಟ್ಟರೆ ಇಲ್ಲಿ ಎಲ್ಲ ಮನೆಗೂ ಹಂಚಿ ಕೊಡ್ತೀವಿ. ಕೆಲವ್ರು ಹೆಂಗಂದರೆ ಅಲ್ಲೇ ಹಂಚಿಬಿಡ್ತಾರೆ, ಎಲ್ಲರಿಗೂ ಪ್ರಸಾದ ಕೊಟ್ಬಿಡ್ತಾರೆ ಅಲ್ಲಿಗೇ. ಅಲ್ಲಿ ಹಾಗೇ ಯಾರೋ ಒಬ್ಬರು ಕೊಡ್ತಾಯಿದ್ರು. ಆವಾಗ ನಾನು 2 ಸಲ ಹೋಗ್ಬಿಟ್ಟು ಇಸ್ಕೊಬಂದಿದ್ದೀನಿ, ಅಷ್ಟು ಇಷ್ಟ ನನಗೆ. ನಿಮಗೂ ಸಿಕ್ಕಾಪಟ್ಟೆ ಇಷ್ಟ ಅಂದರೆ ಕಮೆಂಟ್ ಮಾಡಿ. ಆಮೇಲೆ ಇವಾಗ ರವೆನೂ ಕೂಡ ಹುರ್ಕೊಂಡು ಅದೇ ಪ್ಲೇಟಿಗೆ ಸೈಡಲ್ಲಿ ಇಟ್ಕೊಂಡಿದ್ದೀನಿ ಎಲ್ಲ ತೆಕ್ಕೊಂಡು. ಇವಾಗ ಅದೇ ಕಡಾಯಿಗೆ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಮತ್ತು ತುಪ್ಪ ಹಾಕಿಬಿಟ್ಟು ಲವಂಗ ಹಾಕ್ಕೊಂಡಿದ್ದೀನಿ, 2 ಲವಂಗ ಹಾಕಿಬಿಟ್ಟು ಇವಾಗ ನಾವು ಎಷ್ಟು ರವೆ ತೊಗೊಂಡಿದ್ವೋ ಅದ್ರ ಡಬಲ್ ನೀರು ಹಾಕ್ಕೋಬೇಕು.
ನೀವು ಅಳತೆಗೆ ಒಂದು ಕಪ್ಪಲ್ಲಿ ರವೆ ತೊಗೊಂಡ್ರೆ ಅದು ಡಬಲ್ ನೀರು ಹಾಕೋಬೇಕು. ಜಾಸ್ತಿ ಕೂಡ ಹಾಕಿದ್ರೆ ನಡೆಯುತ್ತೆ, ಎಕ್ಸ್ಟ್ರಾ ಇನ್ನೊಂದು ಸ್ವಲ್ಪ ನೀರು ಹಾಕಿದ್ರೂ ನಡೆಯುತ್ತೆ, ಏನೂ ತೊಂದರೆ ಇಲ್ಲ. ನಾನು ರವೆ ಎಷ್ಟು ತೊಗೊಂಡಿದ್ನೋ ಅದ್ರ ಡಬಲ್ ನೀರು ಹಾಕಿ ಮತ್ತೆ 2 ಕಪ್ ನೀರು ಹಾಕ್ಕೊಂಡಿದ್ದೀನಿ ಎಕ್ಸ್ಟ್ರಾ. ಇನ್ನು ನೀರು ಕುದಿ ಬರಬೇಕು. ಅಷ್ಟರಲ್ಲಿ ನಾನು ಮತ್ತೆ ಎಷ್ಟು ರವೆ ತೊಗೊಂಡಿದ್ವೋ ಅಷ್ಟೇ ಸಕ್ಕರೆ ಕೂಡ ತೊಗೋಬೇಕು. ಸೇಮ್ ಅಳತೆನೇ ರವೆ ಎಷ್ಟು ತೊಗೊಂಡಿದ್ವೋ ಅಷ್ಟೇ ಸಕ್ಕರೆ ಕೂಡ ತೊಗೋಬೇಕು. ನಾನು ಸ್ವಲ್ಪ ಸಕ್ಕರೆ ಕಡಿಮೆನೇ ತೊಗೊಂಡಿದ್ದೀನಿ ಇವತ್ತು, ಜಾಸ್ತಿ ಏನು ತೊಗೊಂಡಿಲ್ಲ. ಬಟ್ ಕರೆಕ್ಟಾಗಿ ನಾವು ಎಷ್ಟು ರವೆ ತೊಗೊಂಡಿದ್ವೋ ಅಷ್ಟೇ ಸಕ್ಕರೆ ಕೂಡ ತೊಗೋಬೇಕಿದ್ದಕ್ಕೆ. ಇನ್ನು ನೀರು ಕುದಿ ಬರ್ಬೇಕಾದ್ರೆ ಮಧ್ಯೆ ಕೂಡ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಇವಾಗ ರವೆನ ಕ್ಲೀನಾಗಿ ಹಾಕ್ಕೊಳ್ತಾ ತಿರುಗಿಸ್ಬೇಕು, ನಿಧಾನನೇ ಹಾಕ್ಕೋಬೇಕು, ಇಲ್ಲಾಂದರೆ ಅದು ಗಂಟು ಗಂಟಾಗಿಬಿಡುತ್ತೆ. ನಿಧಾನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿರುಗಿಸ್ತಾನೆ ಇರಬೇಕು. ಇನ್ನು ಎಲ್ಲ ರವೆನೂ ಕೂಡ ಹಾಕ್ಕೊಂಡು ಹಾಗೆ ನಿಧಾನನೇ ತಿರುಗಿಸ್ತಿರ್ಬೇಕು, ಇಲ್ಲ ಗಂಟಾಗಿಬಿಡುತ್ತೆ. ಹಾಗೆ ನಿಧಾನ ತಿರುಗಿಸ್ತಾ ಅವಾಗಲೂ ನಾನು ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಳ್ತಿರ್ತೀನಿ ಮಧ್ಯೆ ಮಧ್ಯೆ ತಿರುಗಿಸ್ತಾ. ನಾವೇನಾದರೂ ಇದಕ್ಕೆ ಕೇಸರಿ ಹಾಕ್ಕೊಂಡ್ರೆ, ಅಂದರೆ ಕಲರ್ ಪೌಡರ್ ಹಾಕ್ಕೊಂಡ್ರೆ ಕೇಸರಿ ಭಾತಾಗಿ ಹೋಗುತ್ತೆ. ಇದಕ್ಕೆ ಕೆಲವರು ಬಾಳೆಹಣ್ಣು ಕೂಡ ಹಾಕ್ಕೊಳ್ತಾರೆ, ಕೆಲವು ಮಾತ್ರ, ಇಲ್ಲಾಂದರೆ ಹಿಂಗು ಕೂಡ ಮಾಡ್ತಾರೆ. ನಾನು ಇವಾಗ ಅದನ್ನು ಕ್ಲೀನಾಗಿ ತಿರುಗಿಸ್ತಾ ಹಾಗೇ ತುಂಬ ತುಪ್ಪ ಹಾಕ್ಕೋಬೇಕು ಇದಕ್ಕೆ. ಹಾಗೇ ಮಧ್ಯೆ ಮಧ್ಯೆ ಒಂದೊಂದು ಸ್ಪೂನ್ ತುಪ್ಪ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ತುಪ್ಪ ಹಾಕ್ಕೊಳ್ತೀವೋ ಅಷ್ಟು ಟೇಸ್ಟಿಯಾಗಿರುತ್ತೆ ಇದು. ಹಾಗಾಗಿ ಸ್ವಲ್ಪ ಜಾಸ್ತಿನೇ ತುಪ್ಪ ಕೂಡ ಯೂಸ್ ಮಾಡಬೇಕು ಇದಕ್ಕೆ. ಇವಾಗ ನೋಡ್ತಾ ಇದ್ದೀನಿ, ಇವಾಗ ಬೆಂದಿದೆ, ಅಂದರೆ ರವೆ ಕೂಡ ಬೆಂದಿದೆ. ಬೆಂದಾದಮೇಲೆ ನಾವು ಸಕ್ಕರೆ ತೊಗೊಂಡಿರ್ತೀವಲ್ಲ ಅದನ್ನು ಹಾಕ್ಕೋಬೇಕು. ಇವಾಗ ಸಕ್ಕರೆ ಕೂಡ ಹಾಕ್ಕೊಂಡಿದ್ದೀನಿ ನಾನು. ಸಕ್ಕರೆನ ಹಾಕ್ಕೊಂಡು ಕ್ಲೀನಾಗಿ ಮತ್ತೆ ನಾವು ಮಿಕ್ಸ್ ಮಾಡ್ಕೋಬೇಕು ಅದನ್ನು. ನೀವು ಜಾಸ್ತಿ ಸಕ್ಕರೆ ತಿಂತೀರ ಅಂದರೆ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೋಬೋದು ಸ್ವೀಟಿಗೆ. ರವೆ ಎಷ್ಟು ತೊಗೊಂಡಿರ್ತೀರೋ ಅಷ್ಟು ಸಕ್ಕರೆ ತೊಗೊಂಡ್ರೆ ಸ್ವೀಟ್ ಕರೆಕ್ಟಾಗುತ್ತೆ. ಇವಾಗ ನಾನು ಸ್ವಲ್ಪ ಲೈಟಾಗಿ ಸಕ್ಕರೆ ತೊಗೊಂಡು ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು ಈಗ ಕ್ಲೀನಾಗಿ. ಸಕ್ಕರೆ ಹಾಕಿದ್ಮೇಲೂ ಮಧ್ಯ ಮಧ್ಯ ಕೂಡ ನಾನು ತುಪ್ಪ ಕೂಡ ಹಾಕಿದ್ದೀನಿ ಸ್ವಲ್ಪ ಸ್ವಲ್ಪ. ತುಪ್ಪ ನೀವು ಜಾಸ್ತಿ ತಿನ್ನಲ್ಲ ಅಂದರೆ ಕೂಡ ಕಡಿಮೆ ಕೂಡ ಹಾಕ್ಕೋಬೋದು, ಇಲ್ಲ ಜಾಸ್ತಿ ತಿಂತೀರ ಅಂದರೆ ಜಾಸ್ತಿ ಕೂಡ ಹಾಕ್ಕೋಬೋದು. ಇವಾಗ ನಾನು ಅದಕ್ಕೆ ಡ್ರೈ ಫ್ರೂಟ್ಸ್ ಏನು ಹುರ್ಕೊಂಡಿದ್ನಲ್ಲ ತುಪ್ಪದಲ್ಲಿ ಅದನ್ನು ಇವಾಗ ಆ್ಯಡ್ ಮಾಡಿಕೊಂಡು ಮತ್ತೆ ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ನೋಡಿ ತವಾನ ಬಿಡ್ತಿದೆ ಅದು, ಇವಾಗ ಅದು ಆಗಿದೆ ಅಂತ ತವಾನ ಅದು ಬಿಟ್ಟಿದ್ರೆ. ಇವಾಗ ಇದು ಕೂಡ ರೆಡಿಯಾಗಿದೆ. ನೀವು ನೋಡ್ತಿದ್ದೀರಾ ಹೇಗೆ ಅಂತ, ಫುಲ್ ರೆಡಿಯಾಗಿದೆ. ಇವಾಗ ನಾವು ಸ್ಟವ್ನ ಆಫ್ ಮಾಡಿದ್ರೆ ಆಯಿತು, ಇದು ಕೂಡ ರೆಡಿಯಾಗಿದೆ. ಇವಾಗ ನಾನು ದೇವರಿಗೂ ಕೂಡ ನೈವೇದ್ಯಕ್ಕೆ ಇಡಬೇಕಿತ್ತು ಪೂಜೆಗೆ, ಹಾಗಾಗಿ ನಾನು ಪೂಜೆಗೆ ಇಟ್ಬಿಟ್ಟು ಆಮೇಲೆ ಇದನ್ನು ತಿಂದಿದ್ದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ನೋಡೋಕ್ಕೇ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಹಾಗೆ ಕೂಡ ಇರುತ್ತೆ ಇದು. ಇವಾಗ ದೇವರಿಗೂ ಕೂಡ ದೇವ್ರ ಮುಂದೆ ಇಟ್ಟು ಕೂಡ ಪೂಜೆ ಎಲ್ಲ ಮಾಡಿ ಆಯಿತು.
ಇವಾಗ ನೈಟ್ ಡಿನ್ನರಿಗೆ ಅಂತ ಹೇಳಿಬಿಟ್ಟು ಪೂರಿ ಹಾಗೇ ಸಾಗು ಮಾಡ್ತಾಯಿರೋದು. ಹೆಸರು ಕಾಳು ಮತ್ತು ವೆಜಿಟೇಬಲ್ಸ್ ಹಾಕಿಬಿಟ್ಟು ಸಾಗು ಮಾಡ್ತಾಯಿರೋದು ಇವತ್ತು ಡಿಫ್ರೆಂಟಾಗಿ. ಈ ರೆಸಿಪಿ ಕೂಡ ಚೆನ್ನಾಗಿರುತ್ತೆ, ನೀವು ಕೂಡ ಫುಲ್ ನೋಡಿ. ಇವಾಗ ನಾನು ಅದಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲ ತೊಗೊಂಡ್ಬಿಟ್ಟು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇವಾಗ ಅದನ್ನು ಕಟ್ ಮಾಡಬೇಕು, ಹಾಗಾಗಿ ಕಟ್ ಮಾಡ್ತಾಯಿದ್ದೀನಿ. ಒಂದು ಟೊಮೆಟೊ ತೊಗೊಂಡಿದ್ದೀನಿ ಅಷ್ಟೇ. ನೀವು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀರಾ ಅಂದರೆ 2 ತೊಗೋಬೋದು. ನಾನು ಕಡಿಮೆ ಮಾಡ್ತಿರೋದ್ರಿಂದ ಒಂದೇ ತೊಗೊಂಡಿದ್ದೀನಿ. ಇವಾಗ ಟೊಮೆಟೊ ಕೂಡ ಎಲ್ಲ ಸಣ್ಣದಾಗೇ ಕಟ್ ಮಾಡ್ಕೊಳ್ತಾಯಿದ್ದೀನಿ ನಾನು. ಟೊಮೆಟೊನ ಕಟ್ ಮಾಡಿ ಮತ್ತೆ ಅದನ್ನು ಒಂದು ಪ್ಲೇಟಿಗೆ ಇಟ್ಕೊಂಡು ಕಟ್ ಮಾಡಿರೋ ಎಲ್ಲ ಟೊಮೆಟೊನ ನಾನಿವಾಗ ಒಂದು ಪ್ಲೇಟಿಗೆ ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ, ತರಕಾರಿ ತೊಗೊಂಡಿರೋ ಪ್ಲೇಟಿಗೆ. ಇವಾಗ ನಾನು ಆಲೂಗೆಡ್ಡೆ ಕೂಡ ತೊಗೊಂಡಿದ್ದೀನಿ, 2 ಆಲೂಗೆಡ್ಡೆ ತೊಗೊಂಡಿದ್ದೀನಿ. ದೊಡ್ಡ ಸೈಜ್ ಆದರೆ ಒಂದೇ ತೊಗೊಳ್ತಿದ್ದೆ, ಇದು ಸಣ್ಣದಾಗೆ ಇತ್ತು, ಹಾಗಾಗಿ 2 ಆಲೂಗೆಡ್ಡೆನ ತೊಗೊಂಡು ಅದನ್ನು ಕೂಡ ಸಣ್ಣದಾಗೇ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇವಾಗ ಆಲೂಗೆಡ್ಡೆನೂ ಕೂಡ ಎಲ್ಲನೂ ಕಟ್ ಮಾಡ್ಕೊಂಬಿಟ್ಟು ಅದನ್ನು ಕೂಡ ಅದೇ ಪ್ಲೇಟಿಗೆ ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಆಲೂಗೆಡ್ಡೆನೆಲ್ಲ ಸೈಡಿಗೆ ಇಟ್ಕೊಂಡ್ಬಿಟ್ಟು ಕ್ಯಾರೆಟ್ ಕೂಡ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ ದೊಡ್ಡದು. ಇವಾಗ ಕ್ಯಾರೆಟ್ನು ಕೂಡ ಎಲ್ಲ ಸಣ್ಣದಾಗೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಒಂದೇ ಸೈಜಿಗೆ ಎಲ್ಲ ತರಕಾರಿನೂ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಕ್ಯಾರೆಟ್ನು ಕೂಡ ಎಲ್ಲ ಕಟ್ ಮಾಡಿಕೊಂಡು ಅದೇ ಪ್ಲೇಟಿಗೆ ಇಟ್ಕೊಳ್ತಾ ಇದ್ದೀನಿ. ಮೊದಲಿಗೆ ಕ್ಯಾರೆಟ್ ಮೇಲೆ ಸಿಪ್ಪೆಲ್ಲ ತೆಕ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಕಟ್ ಮಾಡಿ ಅದನ್ನು ಕೂಡ ಸೈಡಲ್ಲಿ ಇಟ್ಕೊಂಡ್ಬಿಟ್ಟು ಈಗ ಬೀನ್ಸ್ ಕೂಡ ಎಲ್ಲನೂ ಕ್ಲೀನಾಗಿ ಸೈಡೆಲ್ಲ ತೆಕ್ಕೊಂಡು ಇವಾಗ ಬೀನ್ಸನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣದಾಗೇ ಇದನ್ನು ಕೂಡ ಕಟ್ ಮಾಡ್ಕೋಬೇಕು. ಸಾಗು ಮಾಡುವಾಗ ಇದೇ ಥರ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಏನಾದರೂ ದೊಡ್ಡ ಕಟ್ ಮಾಡಿಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಹೀಗೇ ಕಟ್ ಮಾಡ್ಕೊಳ್ಳೋದು ಸಾಗುಗಲ್ವ, ಹಾಗಾಗಿ ಹೀಗೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಬೀನ್ಸನ್ನು ಕೂಡ ಕಟ್ ಮಾಡಿ ನಾನು ಅದೇ ಪ್ಲೇಟಿಗೆ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ಕಟ್ ಮಾಡಿ ಆಯಿತು. ಆನಿಯನ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಸಾಲ ಮಾಡ್ಕೋಬೇಕು. ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆಯೇ ಹಸಿಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಆಮೇಲೆ ಕಾಯಿ ತುರಿ, ಹಾಗೆಯೇ ಚಕ್ಕೆ ಸ್ವಲ್ಪ, ಆಮೇಲೆ ಗಸಗಸೆ ಕೂಡ ಅರ್ಧ ಸ್ಪೂನಷ್ಟು, ಆಮೇಲೆ ಏಲಕ್ಕಿ ಕೂಡ 3 ಹಾಕ್ಕೊಂಡಿದ್ದೀನಿ. ಆಮೇಲೆ ಅದನ್ನು ನೀರು ಹಾಕಿ ಮಿಕ್ಸಿ ಮಾಡಿಕೊಂಡ್ರೆ ರೆಡಿಯಾಗೋಗುತ್ತೆ. ಹಾಗೆಯೇ ಇನ್ನೊಂದು ಕಡೆ ಸ್ಟವ್ ಮೇಲೆ ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ, ಕುಕ್ಕರಲ್ಲೇ ಮಾಡ್ಕೊಳ್ತಾಯಿದ್ದೀನಿ. ಹಾಗಾಗಿ ಇವಾಗ ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಹಾಗೆ ಟೊಮೆಟೊ ಕಟ್ ಮಾಡಿದ್ನಲ್ಲ, ಈಗ ಟೊಮೆಟೊ ಕೂಡ ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಹಾಗೇ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಬೇಕಿದ್ದರೆ ಟೊಮೆಟೊ ಕೂಡ ನಾವು ಮಿಕ್ಸಿಗೆ ಹಾಕ್ಕೋಬೋದು, ಇಲ್ಲಾಂದರೆ ಹಿಂಗೆ ಮಾಡ್ಕೋಬೋದು. ಮಿಕ್ಸಿಗೂ ಒಂದು ಹಾಕ್ಕೊಂಡು ಅಥವಾ ಫ್ರೈಗೆ ಒಂದು ಹಾಕ್ಕೊಬೋದು.
ಇವಾಗ ಟೊಮೆಟೊ ಮತ್ತು ಆನಿಯನ್ ಸ್ವಲ್ಪ ಫ್ರೈ ಆಗಿ ಆದಮೇಲೆ ಇವಾಗ ನಾನು ಅದಕ್ಕೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ನಾವು ಮಿಕ್ಸಿ ಮಾಡ್ಕೊಳ್ಳುವಾಗ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡ್ರೂ ಆಗುತ್ತೆ. ಇನ್ನು ಶುಂಠಿನ ಹಾಕ್ಬಿಟ್ಟು ಹಸಿ ಸ್ಮೆಲ್ ಹೋಗೋವರೆಗೂ ಹಾಗೇ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಅದಕ್ಕೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ ನಾನು ಇವಾಗಷ್ಟೇ. ಇವಾಗ ನಾವು ಕಟ್ ಮಾಡಿದ್ವಲ್ಲ ಅಷ್ಟು ತರಕಾರಿಯನ್ನು ಕೂಡ ಇವಾಗ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಟೊಮೆಟೊ ಬೆಂದಿದೆ ಅಂದಾಗ ತರಕಾರಿನೆಲ್ಲ ಕಟ್ ಮಾಡಿರುವಂಥದ್ದು ಇವಾಗ ಅದಕ್ಕೆ ಹಾಕ್ಕೊಂಡು ಹಾಗೇ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಇನ್ನು ಹೆಸರು ಕಾಳು ಮೊಳಕೆ ಬರ್ಸಿರೋದಿದು, ಇದನ್ನು ಕೂಡ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಇದು ಹೆಸರು ಕಾಳು ಮೊಳಕೆ ಬರ್ಸಿರೋದು. ಈ ಥರ ಇಲ್ಲ ಅಂದರೆ ನೀವು ಹಾಗೆ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ನಾರ್ಮಲಾಗಿ ವೆಜಿಟೇಬಲ್ಸ್ ಹಾಕ್ಬಿಟ್ಟು ಕೂಡ ಮಾಡ್ಕೋಬೋದು. ಇವಾಗ ಮತ್ತೆ ವೆಜಿಟೇಬಲ್ಸಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಹಾಗೇ ಫ್ರೈ ಮಾಡಿ ನಾವು ರುಬ್ಬಿರೋಂತಹ ಮಸಾಲಾನ ಇವಾಗ ಅದಕ್ಕೆ ಹಾಕ್ಕೊಂಡು ಹಾಗೆಯೇ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಇವಾಗ ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಗೆ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಕೂಡ ನೀರು ಹಾಕಬಾರ್ದು, ಸಾಗು ಗಟ್ಟಿಯಾಗಿರಬೇಕು. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿದ್ರೆ ಅದು 2 ವಿಷಲ್ ಆಗೋವರೆಗೂ. ಈ ಕಡೆ ನಾನು ಇನ್ನು ಪೂರಿಗೂ ಕೂಡ ಹಿಟ್ಟನ್ನು ಕಲಿಸ್ಕೊಂಬಿಡೋಣ ಅಂದ್ಬಿಟ್ಟು ಹಿಟ್ಟು ಹಾಕ್ಕೊಂಡು ಎಲ್ಲ ಕೂಡ ಕಲಿಸ್ಕೊಂಡಿದ್ದೀನಿ. ನಾರ್ಮಲಾಗಿ ಗೋಧಿ ಹಿಟ್ಟು ಹಾಗೆಯೇ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ ಅಷ್ಟೇ. ಚಪಾತಿ ಕೂಡ ಚೆನ್ನಾಗೇ ಇರುತ್ತೆ ಇದಕ್ಕೆ. ನಾನಿವತ್ತು ಪೂರಿ ಮಾಡ್ಕೊಳ್ತಾಯಿದ್ದೀನಿ. ಇವಾಗ ಹಿಟ್ಟನ್ನು ಕೂಡ ಕಲಸಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಸಾಗು ಕೂಡ ರೆಡಿಯಾಗಿತ್ತು. ಇನ್ನು ಪೂರಿನೂ ಕೂಡ ಎಲ್ಲನೂ ಮಾಡಿಕೊಂಡು ಇವತ್ತು ಡಿನ್ನರ್ ಮುಗಿಸ್ಕೊಂಡಿದ್ದು. ಇವತ್ತಿನ ವ್ಲಾಗ್ ಈ ಥರ ಆಗಿತ್ತು. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.